ಶುಭೋದಯ, ನಮಸ್ಕಾರ. Welcome to Yoyo Kannada.
ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಯೋಚಿಸಿ. ಕುಟುಂಬದೊಂದಿಗೆ ಸಮಯ ಕಳೆಯುವುದರಿಂದ ಮನಸ್ಸಿಗೆ ನೆಮ್ಮದಿ. ಧನ ಸಂಬಂಧಿತ ಒಳ್ಳೆಯ ಸುದ್ದಿ ಬರುವ ಸಾಧ್ಯತೆಗಳಿವೆ. ವೃಷಭ ರಾಶಿ. ಶಾಂತವಾಗಿ ಕೆಲಸ ಮಾಡಿ, ಸ್ಥಿರತೆಯಿಂದ ಪ್ರಗತಿ ಸಾಧಿಸಿ. ವೃತ್ತಿ ಜೀವನದಲ್ಲಿ ಸಮತೋಲನ, ಹಣಕಾಸಿನಲ್ಲಿ ಗಟ್ಟಿತನ, ಪ್ರೀತಿಯಲ್ಲಿ ಆಳವಾದ ಬಂಧ. ಮಿಥುನ ರಾಶಿ. ಮಾತುಕತೆ ಮೂಲಕ ಹೊಸ ಅವಕಾಶಗಳು ತೆರೆಯುತ್ತವೆ. ಸಂಬಂಧಗಳು ಬಲಪಡಿಸಿ. ಹಣ ನಿರ್ವಹಣೆಯಲ್ಲಿ ಜಾಲಿ, ಶಕ್ತಿ ಮತ್ತು ಬೆಳವಣಿಗೆಗೆ ಒತ್ತು. ಕರ್ಕಾಟಕ ರಾಶಿ. ಭಾವನಾತ್ಮಕ ಶಾಂತಿಯನ್ನು ಕಾಪಾಡಿಕೊಳ್ಳಿ. ಕೆಲಸದಲ್ಲಿ ಸಹಕಾರ, ಹಣಕ್ಕೆ ಸಂಬಂಧಪಟ್ಟಂತೆ ಆಕರ್ಷಣೀಯ ಸುದ್ದಿ, ಕುಟುಂಬದಲ್ಲಿ ಸಂತೋಷ. ಸಿಂಹರಾಶಿ. ಕುಬೇರನ ಆಶೀರ್ವಾದದಿಂದ ಧನಲಾಭ, ವೃತ್ತಿಯಲ್ಲಿ ಉನ್ನತಿ, ನಾಯಕತ್ವದಲ್ಲಿ ಯಶಸ್ಸು, ಆರೋಗ್ಯಕ್ಕೆ ಗಮನ. ಕನ್ಯಾ ರಾಶಿ. ಚಿಂತನೆಯಿಂದ ಕೆಲಸ ಮಾಡಿ, ಸೃಜನಶೀಲತೆಯಲ್ಲಿ ಉತ್ತಮ ಫಲ, ಸ್ನೇಹಿತರೊಂದಿಗೆ ಸಂತೋಷ, ಖರ್ಚು ನಿಯಂತ್ರಣ. ತುಲಾರಾಶಿ. ಸಮತೋಲನದಿಂದ ನಿರ್ಧಾರಗಳು, ಪ್ರೀತಿ ಸಂಬಂಧಗಳಲ್ಲಿ ಸುಧಾರಣೆ, ವ್ಯಾಪಾರದಲ್ಲಿ ಲಾಭ, ಆರೋಗ್ಯ ಉತ್ತಮ. ವೃಶ್ಚಿಕ ರಾಶಿ. ಆಳವಾದ ಚಿಂತನೆಯಿಂದ ರಹಸ್ಯಗಳು ಬಹಿರಂಗ, ಹಣಕಾಸಿನಲ್ಲಿ ಸ್ಥಿರತೆ, ಪ್ರೀತಿಯಲ್ಲಿ ತೀವ್ರತೆ, ಎಚ್ಚರಿಕೆಯಿಂದ ಮುಂದುವರಿಯಿರಿ. ಧನುಸ್ಸು ರಾಶಿ. ಅನ್ವೇಷಣೆಯ ಮೂಲಕ ಬೆಳವಣಿಗೆ, ಪ್ರಯಾಣ ಅಥವಾ ಕಲಿಕೆಯಲ್ಲಿ ಲಾಭ, ಸಂಬಂಧಗಳಲ್ಲಿ ಉತ್ಸಾಹ, ಧನಲಾಭದ ಸಾಧ್ಯತೆ. ಮಕರ ರಾಶಿ. ಕಠಿಣ ಪರಿಶ್ರಮದ ಫಲ, ವೃತ್ತಿಯಲ್ಲಿ ಉನ್ನತಿ, ಹಣ ನಿರ್ವಹಣೆಯಲ್ಲಿ ಉತ್ತಮವಾಗಿರುತ್ತದೆ, ಕುಟುಂಬದ ಬೆಂಬಲ ಸಿಗುವಂತಹ ದಿನ. ಕುಂಭರಾಶಿ. ಆವಿಷ್ಕಾರದಿಂದ ಯಶಸ್ಸು, ಸ್ನೇಹ ಮತ್ತು ಸಮುದಾಯದಲ್ಲಿ ಬೆಳವಣಿಗೆ ಇದೆ. ಹೊಸ ಅವಕಾಶಗಳು ಬರುತ್ತವೆ, ಆರೋಗ್ಯಕ್ಕೆ ಗಮನ ಕೊಡಿ. ಇನ್ನು ಕೊನೆಯದಾಗಿ ಮೀನರಾಶಿ. ಸೃಜನಶೀಲತೆಯಿಂದ ಪ್ರೇರಣೆ, ಭಾವನಾತ್ಮಕ ಶಾಂತಿ, ಆಧ್ಯಾತ್ಮಿಕ ಬೆಳವಣಿಗೆ, ಹಣಕಾಸಿನಲ್ಲಿ ಸ್ಥಿರತೆ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.